ಚಿಂತೆ ಮಾಡ್ತಾ ಇದೀಯಾ ಅಂತೇಳಿ ದೇವೇಂದ್ರ ನೋಡಿ ಶ್ರೀನಿವಾಸ ದೇವೇಂದ್ರ ಎಂದ ತಕ್ಷಣ ದೇವೇಂದ್ರ ಮುನ್ನೂರು ಮೂವತ್ತು ಕೋಟಿ ದೇವಾನು ದೇವತೆಗಳ ಸಮೇತವಾಗಿ ಬಕುಳಾದೇವಿ ಮನೆ ಮುಂದೆ ಇಳಿದು ನಿಂತಂತೆ. ಅಮ್ಮ ಇಷ್ಟೇ ಜನ ಸಾಕು, ಇನ್ನೂ ನೆಂಟರಿಷ್ಟು ಬೇಕು. ಅಪ್ಪಪ್ಪ ಸಾಕಣಪ್ಪ ಶ್ರೀನಿವಾಸ, ಇನ್ನೇ ತಡ್ಕೊಳಕ್ಕಾಗಲ್ಲ. ಅಮ್ಮ ನೆಂಟರಿಷ್ಟು ಸಾಕೆ, ಬಂದು ಬಳಗ ಸಾಕಮ್ಮ. ಮತ್ತೆ ಬಕುಳಾದೇವಿ ಕಣ್ಣೀರಿಡ್ತಾ ಇದ್ದಾಳೆ. ಅಪ್ಪ ಇಷ್ಟೊಂದ್ ಜನ ಮುನ್ನೂರ ಮೂವತ್ತು ಕೋಟಿ ಬಂಧು ಬಳಗನೇನೋ ಕರೆಸ್ಬಿಟ್ಟೆ, ಇವರ ಯೋಗ ಕ್ಷೇಮನೆಲ್ಲ ಬಡವರಾದ ನಾವು ಹೇಗಪ್ಪ ನೋಡ್ಕೊಳ್ಳೋದು? ಇಷ್ಟೊಂದು ಜನರ ಕ್ಷೇಮಾಭಿವೃದ್ಧಿಯನ್ನು ಹೇಗೆ ಕಾಪಾಡೋದು? ಇವರ ಭೋಜನ ಎಲ್ಲದಕ್ಕೂ ಹಣ ಬೇಡವೇ? ಅಷ್ಟೇ ತಾನೇ ಶ್ರೀನಿವಾಸ ಕುಬೇರ ಎಂದ ತಕ್ಷಣ ಕುಬೇರ ಬಂದ ನೋಡು. ಕುಬೇರ ಅಯ್ಯ ನೀಡನಿಗೆ ಹದಿನಾರು ಲಕ್ಷ ವರಹ ರೂಪಾಯಿಗಳನ್ನ. ಕುಬೇರ ಹೇಳ್ತಾನೆ, ಅಯ್ಯ ಹದಿನಾರು ಲಕ್ಷ ವರಹಗಳನ್ನೇನೋ ನಾನು ಕೊಡ್ತೇನೆ, ಅದು ಸುಮ್ಮನೆ ಕೊಡಲ್ಲ, ಸಾಲವಾಗಿ ಕೊಡ್ತೇನೆ. ಸಾಲವಾಗಿ ಕೊಡ್ತೀಯ, ಹಾಗಾದ್ರೆ ಕೊಡಪ್ಪ. ಆ ಸುಮ್ಮನೆ ಕೊಡೋಕಾಗೋದಿಲ್ಲ, ಅದಕ್ಕೆ ಕರಾರು ಮಾಡಬೇಕು. ಏನಂತ ಕರಾರು ಮಾಡಬೇಕು? ಆ ಶ್ರೀನಿವಾಸ ಬ್ರಹ್ಮದೇವನನ್ನ ಕರೆಸಿ ಲಿಖಿತ ರೂಪದಲ್ಲಿ ಆ ಮುದ್ರಿಕೆಯನ್ನ ಬರೆಸ್ತಾ ಇದ್ದಾನಂತ ನೋಡಿ. ಕಲಿಯುಗದೊಳು ಬಕುಲಾದೇವಿಯ ಮಗನಾಗಿ ಜನಿಸಿರ್ತಕ್ಕಂಥ ನಾನು ಶ್ರೀನಿವಾಸನಾದ ನಾನು ಈ ಕುಬೇರನಿಂದ ನನ್ನ ಮದುವೆಯ ಖರ್ಚಿಗಾಗಿ, ನನ್ನ ಮದುವೆಯ ವ್ಯಯಕ್ಕಾಗಿ ಹದಿನಾರು ಲಕ್ಷ ರೂಪಾಯಿಗಳ ರಾಮನ ಮುದ್ರಿಕೆ ಇರುವ ಬಂಗಾರದ ನಾಣ್ಯಗಳನ್ನ ಸಾಲವಾಗಿ ಪಡ್ಕೊಳ್ತಾ ಇದ್ದೇನೆ. ಸಾಲವಾಗಿ ಪಡ್ಕೊಳ್ತಾ ಇರ್ತಕ್ಕಂಥವನು ಶ್ರೀನಿವಾಸ. ನೋಡಿ, ಬ್ರಹ್ಮದೇವನನ್ನ ಕರೆದು ಕರಾರು ಪತ್ರವನ್ನ ಬರೆಸ್ಕೊಟ್ಟ. ಆ ಕರಾರು ಪತ್ರವನ್ನ ತೆಗೆದುಕೊಂಡು ಆ ಕುಬೇರ ಹದಿನಾರು ಲಕ್ಷ ರು ವರಹಗಳನ್ನ ನೀಡಿ, ಅಯ್ಯ ಅದ್ರಲ್ಲಿ ಬರೆದಿದೆ, ನೀನು ಪ್ರತಿ ವರ್ಷ ಒಂದೊಂದು ಲಕ್ಷ ರೂಪಾಯಿ ಬಡ್ಡಿ ಸಮೇತವಾಗಿ ನನಗೆ ಕಟ್ಟಬೇಕು ಅಂತೇಳಿ ಕುಬೇರ ಹೊರಟೋದ ಆಗಲಯ್ಯ ಅಂತೇಳಿ ಆ ಕುಬೇರನಿಂದ ಹದಿನಾರು ಲಕ್ಷ ರೂಪಾಯಿಯ ರಾಮನ ಮುದ್ರಿಕೆ ಇರುವ ಬಂಗಾರದ ನಾಣ್ಯಗಳನ್ನ ಪಡೆದುಕೊಂಡಂತೆ ನೋಡಿ. ಇವತ್ತಿಗೂ ಕೂಡ ನೋಡಿ ಪರಮಾತ್ಮ ಆ ಕುಬೇರನ ಸಾಲವನ್ನು ಇವತ್ತಿಗೂ ಕೂಡ ತೀರಿಸ್ತಾ ಇದ್ದಾರಂತ ನೋಡಿ. ಪ್ರತಿ ವರ್ಷ ಒಂದೊಂದು ಲಕ್ಷ ರೂಪಾಯಿಗೆ ಬಡ್ಡಿ ಸಮೇತವಾಗಿ ಶ್ರೀನಿವಾಸ ಇವತ್ತಿಗೂ ಕೂಡ ನೋಡಿ. ಅದಕ್ಕೆ ಪರಮಾತ್ಮನಲ್ಲಿ ಕಾಣಿಕೆಯನ್ನ ಬೇಡ್ತಾನಂತೆ ಶ್ರೀನಿವಾಸ. ಅದಕ್ಕೆ ಅವನ ಮೂರ್ತಿಯನ್ನ ನೋಡಿ, ಎಡಗೈಯಿಂದ ಆಶೀರ್ವಾದ, ಬಲಗೈಯಿಂದ ಪರಮಾತ್ಮ ಹಿಂಗ ಚಾಚಿದ್ದಾನೆ. ಶ್ರೀನಿವಾಸನ ಆ ವೆಂಕಟೇಶ್ವರನ ಮೂರ್ತಿಯನ್ನ ನೀವು ನೋಡಿದ್ರೆ ಮೊದಲು ಕಾಣಿಕೆಯನ್ನ ನೀಡು, ಆಮೇಲೆ ಆಶೀರ್ವಾದ ಅಂತಾನಂತೆ ಪರಮಾತ್ಮ. ಆ ಗನ್ಲಿಕ್ಕೆ ಕಾರಣ ಆ ಕುಬೇರನಿಗೆ ನೀಡಬೇಕಾದ ಸಾಲ ಕೊಡಬೇಕಲ್ಲ ಪರಮಾತ್ಮ. ಅದಕ್ಕಾಗಿ ಭಕ್ತರು ನೋಡಿ ಇವತ್ತಿಗೂ ಕೂಡ ನಾವು ಆ ಶ್ರೀನಿವಾಸ ಆ ಶ್ರೀನಿವಾಸನಿಗೆ ನಾನು ಕಾಣಿಕೆಯನ್ನ ನೀಡ್ತೀನಿ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಯಾವ ವರ ಕೇಳ್ಕೊಂಡ್ರು ಪರಮಾತ್ಮ ತಟ್ಟನ್ನು ಕೊಡ್ತಾನಂತೆ. ಕಾಣಿಕೆಯನ್ನ ಕೊಟ್ರೆ ಮಾತ್ರ. ಅದಕ್ಕೆ ಆ ಪರಮಾತ್ಮನಲ್ಲಿ ಕಾಣಿಕೆಯನ್ನ ಇಟ್ಟು ನಾವು ವರವನ್ನ ಬೇಡದ್ರೆ ಖಂಡಿತ ಅದು ಫಲ ನೆರವೇರುತ್ತಂತೆ. ಇಲ್ಲಿ ಕುಬೇರನಿಗೆ ನೀಡಿ ಹದಿನಾರು ಲಕ್ಷ ರೂಪಾಯಿಯ ಆ ರಾಮನ ಮುದ್ರಿಕೆ ಇರುವ ಬಂಗಾರದ ನಾಣ್ಯಗಳನ್ನ ಪಡ್ಕೊಂಡು ಆ ಬಂಧು ಬಳಗ ಎಲ್ಲವನ್ನ ಕರ್ಕೊಂಡು ಆಕಾಶ ರಾಜನ ಮನೆಗೆ ಬಂದಿದ್ದಾನೆ ಪರಮಾತ್ಮ. ಮದುವೆಯ ದಿಬ್ಬಣ ಹೊರಟಿದೆ.